ಹೇಗಾಯ್ತು ಸಿನಿಮಾ ಪ್ರೋಸೆಸ್? ಯಾಕಂದ್ರೆ ಕಾಂತಾರ ಆದ್ಮೇಲೆ ನಮ್ಗೆಲ್ಲೋ ಶೆಟ್ರು ಸಿಕ್ಕಿರ್ಲಿಲ್ಲ, ಕಾಣಿಸಿರ್ಲಿಲ್ಲ. ಒಂದಷ್ಟು ಬಾಲಿವುಡ್ ಇಂಟರ್ವ್ಯೂಗಳಲ್ಲಿ ನೋಡ್ತಾ ಇದ್ವಿ, ಒಂದಷ್ಟು ಎಲ್ಲೋ ಒಂದು ಅವಾರ್ಡ್ ಪ್ರೋಗ್ರಾಮಲ್ಲಿ ನೋಡಿದ್ವಿ. ಅದು ಬಿಟ್ರೆ ಇಲ್ಲ ನಮಗೆ Kantara Chapter 1 ಬರುತ್ತೆ, it means prequel ಬರುತ್ತೆ ಅನ್ನೋದು ಗೊತ್ತಿತ್ತು. ಬಿಟ್ರೆ ಶೆಟ್ರು ಕೈಗೆ ಸಿಗ್ತಾ ಇರ್ಲಿಲ್ಲ. ಯಾವ ಕೊಲ್ಲೂರಲ್ಲಿ ನೋಡ್ಬೇಕಿತ್ತು, ಇಲ್ಲ ಬೇರೆ ಬೇರೆ ಕಡೆ ನೋಡ್ಬೇಕಿತ್ತು. ಎಲ್ಲೋಗಿದ್ರಾ?
ಊರು ಸೇರ್ಕೊಂಡ್ಬಿಟ್ಟಿದ್ವಿ ಅಷ್ಟೇ, ಫ್ಯಾಮಿಲಿ ಸಮೇತ ಊರ ಕಡೆ ಹೋಗಿ ಸೆಟ್ಲ್ ಆಗಿದ್ವಿ.
ಓಕೆ.
ಸೊ ಇಡೀ ಸಿನಿಮಾ ಅಲ್ಲೇ ಪ್ರಾಸೆಸ್ ಆಗ್ತಾ ಇದ್ದಿದ್ದು. ಸೊ ಅಲ್ಲೇ ಇದ್ವಿ.
ಸೊ ಹೇಗೆ ಅನ್ನಿಸುತ್ತೆ ಸರ್? ಯಾಕಂದ್ರೆ ನಾನು ಸಿನಿಮಾ ಬಗ್ಗೆ ಮಾತಾಡ್ತೀನಿ, ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಈಗ ಬೆಂಗಳೂರಲ್ಲಿ ಇದ್ದಿದ್ದು ಊರ್ ಕಡೆ ಇದ್ದು ಊರ್ ಕಡೆ ಸೆಟ್ ಆಗುತ್ತೆ, ಬೆಂಗಳೂರಿಗೆ ಬಂದ್ರೆ ಬೆಂಗಳೂರು ಕಡೆ ಸೆಟ್ ಆಗುತ್ತೆ. ಸೊ ಬೆಂಗಳೂರಲ್ಲಿ ಇದ್ದು ನೀವು ಊರ್ ಕಡೆ ಹೋದ್ರಲ್ಲ, ಹೇಗೆ ಆ ಪ್ರೋಸೆಸ್ ಹೇಗಿತ್ತು?
ಊರಲ್ಲೇ ಇದ್ದಿದ್ದಲ್ವ, ಊರಲ್ಲೇ ಇದ್ದಿದ್ದು, ಊರಿಂದ ಬಂದಿದ್ದು.
ಹಾ.
ಸೊ ಥಿಂಕ್ ಆಯಿತು, ಒಂದು 2000 ಟೈಮಲ್ಲಿ ಬಂದಿದ್ದು ನಾನು, 2000 2001.
ಹ್ಮ್
ಸೊ ಮತ್ತೆ ವಾಪಸ್ ಊರಿಗೆ ಹೋಗೋದ್ರಲ್ಲಿ ನನಗೆ ಖುಷಿನೇ ಯಾವತ್ತು. ಬೆಂಗಳೂರು ಅಷ್ಟೇ, ಇದು ಒಂಥರ ಇದು ಜೀವನ ಕೊಟ್ಟಿರೋ ಊರು.
ಹ್ಮ್
ಸೊ ಅದು ನಮಗೆ ಹುಟ್ಟೂರು. ಸೊ ಊರು ಯಾವತ್ತೂ ಇಷ್ಟ ಆಗುತ್ತೆ. ಊರಲ್ಲಿ ಸಿನಿಮಾ ಮಾಡೋದು ಖುಷಿ ಆಗುತ್ತೆ, ಊರಲ್ಲಿ ಇರೋದೇ ಖುಷಿ ಆಗುತ್ತೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸಿನಿಮಾ ನಿಮಗೆ ಒಂದು ಹಿಟ್ ಕೊಡ್ತು, ಒಂದು ಸಕ್ಸಸ್ ಕೊಡ್ತು. ಸೊ ನಿಮ್ಮ ಮಕ್ಕಳನ್ನು ಅದೇ ಸ್ಕೂಲಿಗೆ ಸೇರ್ಸಿದ್ರ ಊರಲ್ಲಿ?
<laughs> ಸ್ಕೂಲ್ ಇನ್ನೂ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ಬೇಕು ಅವ್ನ ಮಗ.
ಹ್ಮ್.
ಸೊ ಮಕ್ಕಳು ಇನ್ನೆಲ್ಲ ಪ್ರೀ ಸ್ಕೂಲು ಇದೆಲ್ಲ ಹೋಗಿರೋದು ಇಲ್ಲಿವರೆಗೆ. ಸೊ ಹಾಗೆ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ.
ಹೇಗಿದ್ದಾರೆ ಮಗ, ಹೆಂಡತಿ? ಹೇಗೆ ಸಾಥ್ ಕೊಟ್ರು ನಿಮ್ಮ ವೈಫ್? ಯಾಕಂದ್ರೆ ತುಂಬಾ ಕೇಳ್ಪಟ್ವಿ ರಿಷಬ್ ಶೆಟ್ಟಿ ಸರ್ಗೆ ಸಾಥ್ ಕೊಟ್ಟಿದ್ದು ಅವರ ಪತ್ನಿ ಅಂತ ಹೇಳ್ಬಿಟ್ಟು, ಅಂದ್ರೆ ತುಂಬಾ ಸಾಥ್ ಕೊಟ್ರು.
ಹೌದು, Pragathi definitely one important person ನನ್ನ ಲೈಫಲ್ಲಿ.
ಹಾ.
ಈ ಎಲ್ಲ ಇಷ್ಟು ದೊಡ್ಡ ಸಿನಿಮಾ ಆಗ್ಬೋದು ಅಥವಾ ಇಷ್ಟು ವರ್ಷಗಳು, ಅಂದರೆ ಪಂಚವಾರ್ಷಿಕ ಯೋಜನೆ ಆಗೋಯ್ತು, 5 ವರ್ಷ ಕಾಂತಾರ ವರ್ಲ್ಡ್ ಒಳಗಡೆ ಇದ್ದೀವಿ.
ಹ್ಮ್
ಅವಾಗ ನಮ್ಮದು ಪರ್ಸ್ನಲ್ ಸ್ಪೇಸ್ ಹೊರಟೋಗ್ಬಿಡುತ್ತೆ, ಬರೀ ಸಿನಿಮಾ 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 ಅಂತ ಅಂದ್ಕೊಂಡಿದ್ದಾಗ. ಸೊ ಮಕ್ಕಳು ಈಗಷ್ಟೇ ಬೆಳೀತಿದ್ದಾರೆ, ಅವ್ರದ್ದು ಸ್ಕೂಲ್ಗಳಾಗಬೇಕು, ಅವ್ರನ್ನ ನೋಡಬೇಕು, ಅವ್ರು ನೋಡ್ಕೊಳ್ತಿರ್ಬೇಕು. ಸೊ ಅದಕ್ಕೆ ಪ್ರಗತಿ ಮತ್ತು ಪ್ರಗತಿಯವ್ರ ತಾಯಿ ತುಂಬ ದೊಡ್ಡ ಸಪೋರ್ಟು.
ಹ್ಮ್
ಜೊತೆಗೆ ಸಿನಿಮಾ ಮಾಡ್ತಾ ಮಾಡ್ತಾ ಸಿನಿಮಾದಲ್ಲಿ ಒಂದು HOD ಆಗಿ, ಒಂದು ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೂಡ ತುಂಬ ದೊಡ್ಡದಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾಳೆ. ಇಷ್ಟು ದೊಡ್ಡ ಸಿನಿಮಾ ಅಥವಾ ಈ ಥರ ಸ್ಕೇಲ್ ಇದ್ದಾಗ ಅದನ್ನು ಸಿಂಗಲ್ ಹ್ಯಾಂಡೆಡ್ಲಿ ಒಂದು HOD ಆಗಿ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ.
ಹ್ಮ್
ನಾರ್ಮಲಿ ಹೀರೋ ಹೀರೋಯಿನ್ಗಳಿಗೆ ಡಿಸೈನರ್ಸ್ ಇರ್ತಾರೆ, ಬೇರೆಯೋದಕ್ಕೆಲ್ಲ ಬೇರೆಯವ್ರು ಇರ್ತಾರೆ. ಇಡೀ ಫಿಲ್ಮ್ಗೆ ಸಿಂಗಲ್ ಕಾರ್ಡಲ್ಲಿ ಸೋಲೋ ಕಾಸ್ಟ್ಯೂಮ್ ಡಿಸೈನರ್ ಆಗಿ ವರ್ಕ್ ಮಾಡಿದ್ದಾಳೆ.
ಹ್ಮ್.